Govinda ಉತ್ತಿಷ್ಠ ಗರುಡ.
ಅಂತ ತೆಂಗಿನ ಮರದಲ್ಲಿ ಒಂದು ಗಿಡ ಈ ನಮೂನೆ ಬರುದು ಹೇಳಿದ್ರೆ, ನನಗೆ ನನ್ನ ಅಜ್ಜಿ ಮನೆಯಲ್ಲಿ ಅಜ್ಜಿ ಹೇಗಿದ್ರು ಹಾಗೆ ನನ್ನ ತಾಯಿ ಮನೆಯಲ್ಲಿ ಸಹ ನನ್ನ ಅಜ್ಜಿ ಇದ್ರು, ನನ್ನ ತಂದೆಯ ತಾಯಿ. ಅವರುಂಟಲ್ಲ ಈ ಇಡ್ಲಿ, ನನ್ನ ತಾಯಿ ಮನೆಯಲ್ಲಿ ಉಂಟಲ್ಲ ನನ್ನ ಅಪ್ಪವೇ ದೊಡ್ಡವರು, ಅವರ ದೊಡ್ಡ ಮಗಳು ನಾನು. ಹಾಗೆ ಭಯಂಕರ ಕೊಂಡಾಟ ಅಂತ ಎಲ್ಲರೂ ಸಹ ಹೇಳುದು. ಹಾಗೆ ಇವತ್ತಿನ ನಮ್ಮ ಸ್ಪೆಷಲ್ ಲಂಚ್ ತಾಲಿ ನೋಡಿ, ಸಿಂಪಲ್ ಆದಂತಹ ಲಂಚ್ ತಾಲಿ. ಯಾರು ಕೂಡ ಒಂದು ಬೈದದ್ದಿರ್ಬೋದು, ಹೊಡೆದದ್ದಿರ್ಬೋದು, ಜೋರಲ್ಲಿ ಮಾತಾಡಿದ್ದಿರ್ಬೋದು, ನನಗೆ ನೆನಪಲ್ಲಿಯೇ ಇಲ್ಲ. ಹಾಗೆ ನನಗೆ ಸ್ವಲ್ಪ ಸರ್ಕಲ್ ಎಲ್ಲ ಕಡಿಮೆ, ಯಾಕೆಂದರೆ ನನಗೆ ಬೇರೆಯವ್ರದ್ದು ಹೆದರಿಕೆ, ಬೇರೆಯವರು ನನಗೆ ಎಲ್ಲಿ ನೋವು ಮಾಡ್ತಾರಾ ಅಂತ ಹೆದರಿಕೆ ನನಗೆ.
ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮ್ಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಿ? ಎಲ್ಲರೂ ಕೂಡ ಸೌಖ್ಯ ಅಂತ ಅಂದ್ಕೊಂಡಿದ್ದೇನೆ. ಸ್ಯಾಟರ್ಡೇ ಇವತ್ತು ವೀಕೆಂಡ್, ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ನಾವು ಕೂಡ ಇವತ್ತು ಫುಲ್ ಸ್ಯಾಟರ್ಡೇಯನ್ನು ಎಂಜಾಯ್ ಮಾಡುವಂತಹ ಒಂದು ಪ್ಲ್ಯಾನಲ್ಲಿ, ಮೂಡಲ್ಲಿ ಇದ್ದೇವೆ. ಹೇಗೆಲ್ಲ ಆಗ್ತದೆ ಅಂತ ಗೊತ್ತಿಲ್ಲ. ಸೊ ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ನಾನು ಯಾವಾಗಲೂ ಬಂಟಿಯನ್ನು ನನ್ನ ಹಟ್ಟಿದ್ದು ಕೆಲಸ ಎಲ್ಲ ಆದಮೇಲೆ ಕರ್ಕೊಂಡು ಹೋಗೋದು. ಹಾಗೆ ಅವನು ನೋಡಿ ಅಂತೆ ಕಾಯ್ತಾ ಇದ್ದಾನೆ ನಾನು ಬರುವುದನ್ನೇ ಭಾರಿ ಖುಷಿಯಿಂದ. ಈಗ ಇಲ್ಲಿ ಬಂಟಿದು ವಾಕಿಂಗ್ ಆಗ್ತಾ ಉಂಟು. ಎಂಚಾತ್ನ ಕಣ್ಣಿನ ಸುಖ. ಇವತ್ತು ನಾನುಂಟಲ್ಲ ಹಲಸಿನ ಎಲೆಯಲ್ಲಿ ಇಡ್ಲಿ ಮಾಡು ಅಂತ ಹೇಳಿ ತೋಟಕ್ಕೆ ಬಂದಿದ್ದೇನೆ. ನನ್ನೊಟ್ಟಿಗೆ ಯಾರೆಲ್ಲ ಬಂದಿದ್ದಾರೆ ನೋಡಿ ಇಲ್ಲಿ. ನಾನು ಬರುವ ಮೊದಲು ಇಲ್ಲಿಗೆ ಹಾರಿ ಬಂದಾಯಿತು. ಇಡ್ಲಿ ತಟ್ಟೆಗೆ ಉಂಟಲ್ಲ ಈ ಹಲಸಿನ ಎಲೆಯನ್ನು ಇಟ್ಟರೆ ಪರಿಮಳ ಅಲ್ಲ, ಬಟ್ ನನಗೆ ಎಟಕುವ ಹಾಗೆ ಯಾವುದು ಸೆಲುವ ಅಂತ ಈಗ. ಓ, ಇಲ್ಲಿ ನೋಡಿದ್ದು ಹಲಸಿನ ಮರ, ಹೇಗೆ ಕೊಯ್ಯುವುದು ಅಂತ ನೋಡಬೇಕು. ಹತ್ತಿರದಲ್ಲಿ ಉಂಟಾ ನೋಡು, ಆಚೆ ಹೋಗುವ. ತಗ್ಗಿನಲ್ಲಿ ಇದ್ದರೆ ಒಂದು 10 ಎಲೆ ಸಾಕಲ್ಲ ಪರಿಮಳಕ್ಕೆ ತಕ್ಕ.
ಓಡೆ ಕಾರ್ತಾಡಿಕ್ ನೋಡಿ, ಇಲ್ಲಿ ಉಂಟು ತಗ್ಗಲ್ಲಿ. ಇದು ಒಳ್ಳೆಯದೆಲ್ಲ ನೋಡ್ಬೇಕು ಇದರಲ್ಲಿ. ಇದರಲ್ಲಿ ಗುಜ್ಜೆ. ಇಕೊಳ್ಳಿ, ಇಲ್ಲಿ ಒಂದು ವಿಶೇಷವಾದ ವಿಷಯ ತೋರಿಸ್ತೇನೆ. ಇಕೊಳ್ಳಿ, ತೆಂಗಿನ ಮರದಲ್ಲಿ ಒಂದು ಗಿಡ ಬಂದಿದೆ. ಇದೆಂತ ಅಶ್ವತ್ಥ ಮರವಾ ಅಂತ. ತೆಂಗಿನ ಮರದಲ್ಲಿ ಒಂದು ಗಿಡ ಈ ನಮೂನೆ ಬರುದು ಹೇಳಿದರೆ ನೋಡಿ, ಭಾರಿ ವಿಶೇಷ ಅಲ್ಲ. ಎಂತ ಇದು, ಅಶ್ವತ್ಥವಾ ಈ ಎಲೆ? ಎಂತ ಅಂತ ಗೊತ್ತಿಲ್ಲ ನನಗೆ ಸಹ. ನೋಡಿ, ಇದರ ಬುಡದಲ್ಲಿ ಬಂದದ್ದು ಭಾರಿ ವಿಶೇಷ, ಸ್ಪೆಷಲ್ ಅಲ್ಲ. ನಾನು ಸಹ ಇವತ್ತೇ ನೋಡಿದುಂಟು. ನೋಡಿ, ಬುಡ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ನೋಡಿ, ಒಂದು ಮರ ಎಷ್ಟಕ್ಕೆಲ್ಲ ಆಶ್ರಯ ಕೊಡ್ತದೆ ನೋಡಿ. ಈ ವಿಡಿಯೋದಲ್ಲಿ ಸಹ ನನ್ನ ಚೈಲ್ಡ್ಹುಡ್ನ ಮೆಮೊರೀಸ್ ಕೆಲವು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ, ಆಯಿತಾ? ನನಗೆ ನನ್ನ ಅಜ್ಜಿ ಮನೆಯಲ್ಲಿ ಅಜ್ಜಿ ಹೇಗಿದ್ರು ಹಾಗೆ ನನ್ನ ತಾಯಿ ಮನೆಯಲ್ಲಿ ಸಹ ನನ್ನ ಅಜ್ಜಿ ಇದ್ದರು, ನನ್ನ ತಂದೆಯ ತಾಯಿ. ಅವರುಂಟಲ್ಲ, ಈ ಇಡ್ಲಿ ಅಂದರೆ ಮೂಡೆ, ಅದು ಒಲಿ ಉಂಟಲ್ಲ, ಒಲಿ ಹೇಳ್ತಾರೆ ನೋಡಿ, ಅದರಲ್ಲಿ ಮಾಡುವಂತಹ ಮೂಡೆ ಮತ್ತು ಪತ್ರೊಡೆ ಎಲ್ಲ ಮಾಡೋದ್ರಲ್ಲಿ ಉಂಟಲ್ಲ ಭಯಂಕರ ಪಾಪ್ಯುಲರ್ ಅವರ ಪತ್ರೊಡೆ ಮತ್ತು ಒಲಿಯಲ್ಲಿ ಮಾಡಿದಂತಹ ಮೂಡೆ ಅಂತ ಹೇಳಿದರೆ ಆಯಿತು. ಅದು ಎಷ್ಟು ಒಂದು ಸ್ಪಾಂಜ್ ಆಗಿರ್ತದೆ ಆ ಪತ್ರೊಡೆದು ಒಂದು ಟೇಸ್ಟ್ ಉಂಟಲ್ಲ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಟೇಸ್ಟ್ ಅದು ಅವರಿಂದ ಮಾತ್ರ ಸಾಧ್ಯ ಆಗೋದು. ಸೊ ಫ್ರೆಂಡ್ಸ್, ಇವತ್ತು ಇಡ್ಲಿ ಸಾಂಬಾರು ಮಾಡಬೇಕು ಅಂತ ಹೊರಟೆ ನಾನು. ಸಾಂಬಾರು ಮಾಡಲಿಕ್ಕೆ ಟೈಮ್ ಸಾಕಾಗಲಿಲ್ಲ ನನಗೆ. ಮತ್ತು ಇಡ್ಲಿ ಮತ್ತು ಅದು ಚಟ್ನಿ ಹುಡಿ ಗೊತ್ತುಂಟಾ ನಿಮಗೆ? ಮೆಡ್ರಾಸಲ್ಲಿ, ಆಂಧ್ರ ಪ್ರದೇಶದಲ್ಲಿ ಎಲ್ಲ ಒಂದು ಚಟ್ನಿ ಹುಡಿ ಮಾಡ್ತಾರೆ, ಅದು ಪ್ರಿಪೇರ್ ಮಾಡಿದೆ. ಮತ್ತು ಸಾರು, ನಮ್ಮ ದಕ್ಷಿಣ ಕನ್ನಡದ ಸೂಪರ್ ಸಾರು ರೆಡಿ ಮಾಡಿದ್ದೇನೆ. ಮತ್ತು ಒಂದು ಗ್ರೀನ್ ಚಟ್ನಿ. ಸೊ ಈಗ ಇಡ್ಲಿ ಸಾಂಬಾರು ತಿನ್ನಲಿಕ್ಕೆ ಹೋಗುವ ಬನ್ನಿ. ಹಲಸಿನ ಎಲೆದ್ದು ಇಡ್ಲಿ ನೋಡಿ, ಹೀಗೆ ಸುಲಭವಾಗಿ ಮಾಡ್ಬೋದು ನಮಗೆ. ಇಡ್ಲಿ ವೇಸ್ಟ್ ಕೂಡ ಆಗೋದಿಲ್ಲ, ಗ್ಲಾಸಲ್ಲಿ ಎಲ್ಲ ಅಂಟಿ ಪಾತ್ರೆ ತೊಳಿಲಿಕ್ಕೆ ಸಹ ಸುಲಭ. ಮತ್ತು ಹಲಸಿನ ಎಲೆದು ಸ್ಮೆಲ್ ಕೂಡ ಇರ್ತದೆ ಇದಕ್ಕೆ. ನೋಡಿ ಎಷ್ಟು ಚಂದ ಇದನ್ನು ಎಬ್ಬಿಸುವ.
ಇದನ್ನು ನೋಡಿ, ಹೀಗೆ ಇದರ ಬಾಲದಲ್ಲಿ ಹೀಗೆ ಎಳೆದ್ರೆ ಆಯಿತು, ಬರ್ತದೆ. ಬಂತಲ್ಲ, ಒಂದೇ ಕೈಯಿಂದ ತೆಗೆದೆ ನಾನು ನೋಡಿ. ವಾವ್, ನೋಡಿ ಚಂದ ಇಲ್ವಾ? ನನಗೆ ಸಾಕಾಯ್ತು ಆಯಿತಾ. ಇವತ್ತೊಂದು ಎಂಥ ಅವಸ್ಥೆ ಹೇಳಿದರೆ, ಯಾವಾಗ ನಮ್ಮ ರಾಮಾಯಣ ಇದ್ದದೆ ಬಿಡಿ, ಹಸು ಸಾಕುವವ್ರದ್ದು ರಾಮಾಯಣ ಮುಗಿಲಿಕ್ಕೇ ಇಲ್ಲ. ವೃದ್ಧಿ ಬಿಡಿಸಿಕೊಂಡಿದ್ಲಾಯ್ತಾ. ನಾನು ಹಾಗೆ ಮತ್ತೆ ಇಲ್ಲೇ ಮೇಯ್ತಾ ಇರ್ತಾಳಲ್ಲ ಅಂತ ನೋಡಿ ಸಹ ಸುಮ್ಮನೆ ಇದ್ದೆ. ಹಾಗೆ ನಂದು ತಿಂಡಿ ಎಲ್ಲ ಆಗಿ ಬಂದು ಏನೋ ಹುಡುಕ್ತಾನೆ ಇವಳಿಲ್ಲ. ಹ್ಞೂ, ಸಾಕು ಸಾಕಾಯಿತು. ಅವಳನ್ನು ಕರ್ಕೊಂಡು ಬರಬೇಕಿದೆ. ಪಾಪ ಬರ್ತಾಳೆ ಮಾತ್ರ, ಪೆಚ್ಚು ಕಟ್ಟುವುದಿಲ್ಲ ಪುಣ್ಯಕ್ಕೆ. ಅದೊಂದು ನನ್ನ ಭಾಗ್ಯ ಅಂತವೇ ಹೇಳಬೇಕಷ್ಟೆ. ಹಾಗೆ ಈಗ ಎಂತಾಯ್ತು ಹೇಳಿದರೆ, ಇಲ್ಲಿ ಒಳಗಿನಿಂದ ಉಳಿದವರೆಲ್ಲ ಬೊಬ್ಬೆ ಆಗ್ತಾ ಇದ್ದಾರೆ. ಮತ್ತು ನಾವು ಈಗ ಒಂದು ಪೇಟೆಗೆ ಹೋಗುವ ಅಂತ ಹೇಳಿ ಒಂದು ಪ್ಲ್ಯಾನ್ ಸಹ ಮಾಡಿದ್ದೇವೆ. ನನಗೆ ಸ್ವಲ್ಪ ಪರ್ಚೇಸ್ ಎಲ್ಲ ಉಂಟು, ಮತ್ತು ಸ್ವಲ್ಪ ಗ್ರೋಸರಿ ಎಲ್ಲ ನಾವು ಸ್ವಲ್ಪ ಸ್ವಲ್ಪ ತರುದಲ್ಲ ಹಾಗೆಲ್ಲ. ಹಾಗೆ ಈಗ ಎಂತ ಮಾಡೋದು ಗೊತ್ತಿಲ್ಲ, ಇವರನ್ನು ಹೊರಗೆ ಕಟ್ಟುದಾ ಬಿಡುದಾ ಎಂತ ಗೊತ್ತಿಲ್ಲ. ನೋಡಿ, ಇಲ್ಲಿ ಒಂದು ಮಾವಿನ ಮರ ಉಂಟು. ಕಳೆದ ವರ್ಷ ಇದರಲ್ಲಿ ಹಣ್ಣಾಗಿತ್ತು, ಮಾವಿನ ಕಾಯಿ ಆಗಿತ್ತು. ಅದು ಹಣ್ಣಾಗಲಿಕ್ಕೆ ಕೂಡ ಬಿಡಲಿಲ್ಲ ಮಂಗಗಳು, ಅಷ್ಟು ತಿಂದಾಗ್ತವೆ. ಅದರ ಪಕ್ಕವೇ ಒಂದು ಹುಣಸೆ ಹಣ್ಣಿನ ಮರ ಸಹ ಉಂಟು, ಅದು ಸಹ ಹಾಗೆ ಒಂದು ಒಂದು ಸಿಗುದಿಲ್ಲ. ಹಾಗೆ ಒಮ್ಮೆದು ಮನೆಯದ್ದೆಲ್ಲ ಕೆಲಸ ಆದಮೇಲೆ ನಾನು ಮತ್ತು ನನ್ನ ಗಂಡ ತೋಟಕ್ಕೆ ಹೊರಟೆವು ಆಯಿತಾ. ನಮ್ಮ ಹಸುಗಳಿಗೆ ಬಾಳೆ ದಂಡು ಕೊಚ್ಚಿ ತರಬೇಕಲ್ಲ, ಹಾಗೆ ಕೊಚ್ಚಿ ತೋಟದಲ್ಲಿ ತಂದು ಇವರಿಗೆಲ್ಲ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಫ್ರೆಂಡ್ಸ್, ಇವಳು ನನಗೆ ನನ್ನ ಫ್ರಿಜ್ ಎಲ್ಲ ಆರ್ಗನೈಸ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ನನ್ನ ತರಕಾರಿದ್ದು ಬಾಕ್ಸ್ ನೋಡಿ, ಒಮ್ಮೆ ತೋರಿಸು. ಎಂತ ಇಲ್ಲ, ಖಾಲಿ ನೋಡಿ. ಎರಡು ಟ್ರೇ ಖಾಲಿ, ಇದು ಖಾಲಿ, ಎಲ್ಲ ಖಾಲಿ, ತರಕಾರಿಯೇ ಇಲ್ಲ. ಹಾಗೆ ಮನೆಯಲ್ಲಿ ಮಕ್ಕಳಿದ್ರೆ ಒಂದೊಂದು ಇಂಥ ಇದೆಲ್ಲ ಕೆಲಸ ಮಾಡಲಿಕ್ಕೆ ಒಳ್ಳೆಯದಾಗ್ತದಲ್ಲ. ಅಂದರೆ ಈಗ ನಮಗೆ ಕೆಲವೆಲ್ಲ ಇದು ತಲೆಗೆ ಫ್ಲ್ಯಾಶ್ ಆಗೋದಿಲ್ಲ, ಅವರಿಗೆ ಫ್ಲ್ಯಾಶ್ ಆಗ್ತದೆ, ಅಮ್ಮ ಎಂತಮ್ಮ ಫ್ರಿಜ್ಜೆಲ್ಲ ಹೀಗೆ ಆಗಿದೆ ಅಲ್ಲ ಅಂತ ಹೇಳಿ. ಮತ್ತು ನಾವು ಸ್ವಲ್ಪ ಇದು ಮಾಡಿದರೆ ನಮ್ಮೊಟ್ಟಿಗೆ ಅವರು ಸಹ ಬರ್ತಾರೆ ಹೆಲ್ಪಿಗೆ. ಹಾಗೆ ನನ್ನ ಫ್ರಿಜ್ ಒಂದು ಚಂದ ಮಾಡಿ ನನಗೆ ಕ್ಲೀನ್ ಮಾಡಿ ಕೊಟ್ಲು ನನ್ನ ಮಗಳು. ನೋಡಿ ನನ್ನ ಫ್ರಿಜ್ ಹೇಗೆ ಪಳಪಳ ಹೊಳಿತಾ ಉಂಟು. ನನ್ನ ಫ್ರಿಜ್ ಪಳಪಳ ಹೊಳಿಲಿಕ್ಕೆ ಏನು ಕಾರಣ? ನನ್ನ ಮಗಳು. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ಈ ಪತ್ರೊಡೆ ಮಾಡುವಾಗ ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗೋದು. ನನ್ನ ತಾಯಿ ಮನೆಯಲ್ಲಿ ಉಂಟಲ್ಲ, ನನ್ನ ಅಪ್ಪವೇ ದೊಡ್ಡವರು, ಅವರ ದೊಡ್ಡ ಮಗಳು ನಾನು. ಹಾಗೆ ಭಯಂಕರ ಕೊಂಡಾಟ ಅಂತ ಎಲ್ಲರೂ ಸಹ ಹೇಳುದು. ನನ್ನ ದೊಡ್ಡ ನನ್ನನ್ನು ಸೊಂಟದಿಂದ ಕೆಳಗೇ ಇಳಿಸ್ತಾ ಇರಲಿಲ್ಲ ಅಂತೆ. ನೀವು ಊಟ ಮಾಡುವ ಸಾರು ಮತ್ತು ಪತ್ರೊಡೆ ತವಾ ಫ್ರೈ ಜೊತೆಗೆ ಊಟ ಮಾಡುವ ಇವತ್ತು. ಹಾಗೆ ನನ್ನ ದೊಡ್ಡನ ಹಾಗೆ ಉಂಟಲ್ಲ, ಈ ಪತ್ರೊಡೆ ನೋಡುವಾಗ ನನಗೆ ನೆನಪಾಗೋದು ನನ್ನ ತಂಗಿ. ಅವಳ ಮನೆಯಲ್ಲಿ ಸಹ ಹಾಗೆ ಅವಳೊಂದು ಪತ್ರೊಡೆ ಮಾಡ್ತಾಳೆ, ಎಷ್ಟು ಟೇಸ್ಟ್ ಅಂತ ಇಲ್ಲ. ಅದು ನನಗೆ ಇಲ್ಲಿವರೆಗೆ ಸಹ ಆ ಥರದ ಒಂದು ಟೇಸ್ಟ್ ಬರುವುದಿಲ್ಲ ಮನೆಯಲ್ಲಿ ಮಾಡಲಿಕ್ಕೆ. ಇದೇ ಥರ ಅವಳು ಸಹ ತವಾ ಫ್ರೈ ಮಾಡೋದು, ಅವರ ಮನೆಯಲ್ಲಿ ಸಾರಿಗೆ ಇದು ಭಾರಿ ಫೇಮಸ್ ಅಂತೆ. ಹಾಗೆ ನೆನಪಾಗಿ ನಾನು ಸಹ ನನ್ನ ಮಗಳಿಗೆ ಅದನ್ನು ಮಾಡಿಕೊಟ್ಟದ್ದು. ಅವಳಿಗೆ ಸಹ ಭಾರಿ ಇಷ್ಟ ಇದು ತವಾ ಫ್ರೈ ಮಾಡೋದು ಹೇಳಿದರೆ. ಹಾಗೆ ನನ್ನ ತಂಗಿ ಒಂದು ಮಾಡ್ತಾಳೆ, ಅದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಈಕ್ವಲ್ ಆಗಿ ಮುಟ್ಟಿರ್ತದೆ ಅಂತ. ನಂದು ಏನಾದರೂ ಒಂದು ಕಡಿಮೆ ಇರ್ತದೆ ಯಾವಾಗ ನೋಡಿದರೆ ಸಹ.
ಹಾಗೆ ಇವತ್ತಿನ ನಮ್ಮ ಸ್ಪೆಷಲ್ ಲಂಚ್ ತಾಲಿ ನೋಡಿ, ಸಿಂಪಲ್ ಆದಂತಹ ಲಂಚ್ ತಾಲಿ ಇದು. ನನ್ನ ಮಗಳಿಗೆ ಈ ಥರದ ಒಂದು ತಾಲಿ ಮಾಡಿಕೊಟ್ರೆ ತುಂಬ ಖುಷಿ ಆಗ್ತದೆ. ಹಾಗೆ ಒಂದು ನೀರು ದೋಸೆ ಬೆಳಿಗ್ಗೆದ್ದು, ಮತ್ತು ಪತ್ರೊಡೆ ಫ್ರೈ, ಮತ್ತು ಸಾರು, ಮೊಸರು. ಅಂದರೆ ಎಂತ ಗೊತ್ತುಂಟಾ, ಸಾಧಾರಣ ನನಗೆ ಮದುವೆ ಆಗುವವರೆಗೆ ಸಹ ಯಾರು ಕೂಡ ಒಂದು ಬೈದದ್ದಿರ್ಬೋದು, ಹೊಡೆದದ್ದಿರ್ಬೋದು, ಜೋರಲ್ಲಿ ಮಾತಾಡಿದ್ದಿರ್ಬೋದು, ನನಗೆ ನೆನಪಲ್ಲಿಯೇ ಇಲ್ಲ ಅಂತ. ಅಷ್ಟು ಸಹ ಅಂದರೆ ನನ್ನ ಅಜ್ಜಿ ಮನೆಯಲ್ಲಿ ಸಹ ಹಾಗೆ, ನನ್ನ ಸಣ್ಣದಿರುವಾಗ ನನ್ನನ್ನು ಚಿಕ್ಕಮ್ಮ ಎಲ್ಲ ಅಷ್ಟು ಕೊಂಡಾಟ ಮಾಡಿ ಎಲ್ಲ ಸಾಕ್ತಾ ಇದ್ದದ್ದು, ಚಿಕ್ಕಮ್ಮ, ಅಜ್ಜಿ. ನನಗೆ ಆಗ ಉಂಟಲ್ಲ ತಮಾಷೆ ಮಾಡ್ತಾಯಿದ್ರು, ನನಗೆ ಶಾಲೆಗೆ ಹೋಗಬೇಕಾದ್ರೆ ಮುಖಕ್ಕೆ ಪೌಡರ್ ಹಾಕಿ, ಕಣ್ಣಿಗೆ ಕಾಡಿಗೆ ಹಾಕಿ, ತಲೆಗೆ ಒಂದು ಹೂ ಇಡಲೇಬೇಕಂತ, ಇಲ್ಲಾಂದರೆ ಕೂಗಿಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದಂತೆ ನಾನು ಹೋಗಿ.
ಹಿಂಡಿ ಕೊಟ್ಟಾಯ್ತೀನಿ, ಬಕೆಟ್ ತೊಳಿಲಿಕ್ಕುಂಟು. ಮತ್ತು ಇವಳಿಗೆ ಎಲ್ಲರಿಗೆ ಸಹ ಹುಲ್ಲು ಹಾಕಿ ಆಯಿತು ನೋಡಿ.
ಹಾಗೆ ಉಂಟಲ್ಲ ನನಗೆ ಈಗ ಸಹ ನನಗೆ ಒಂದು ಯಾರ ಮೇಲೆ ಸಹ ಒಂದು ದ್ವೇಷ, ಅಸೂಯೆ, ಅಂದರೆ ಒಂದು ನಂಜಿ ಮಾತಾಡೋದು, ಗಾಸಿಪ್ ಮಾತಾಡೋದು ಬೇರೆಯವರ ಬಗ್ಗೆ, ಅದೆಲ್ಲ ಇಲ್ಲವೇ ಇಲ್ಲ ಅಂತ ಒಂದು ಹ್ಯಾಬಿಟೇ ಇಲ್ಲ. ಹಾಗೆ ನನಗೆ ಸ್ವಲ್ಪ ಸರ್ಕಲೆಲ್ಲ ಕಡಿಮೆ, ಯಾಕೆಂದರೆ ನನಗೆ ಬೇರೆಯವ್ರದ್ದು ಹೆದರಿಕೆ, ಬೇರೆಯವರು ನನಗೆ ಎಲ್ಲಿ ನೋವು ಮಾಡ್ತಾರಾ ಅಂತ ಹೆದರಿಕೆ ನನಗೆ. ಬಂಟಿ ಬಂಟಿ ಸುಸುಬೈ ಬಲ ಬೇಗ ಅಲ್ಲ ಸುಸುಬೈ ಪೈ ಬೆಲ್ಟ್ ಬತ್ತನ್ ಬೆಲ್ಟ್ ಬೆಲ್ಟ್ ಉಂಡಿನು ಬಂಟಿನ ಬೆಲ್ಟ್ ಉಂಡು ಬೆಲ್ಟ್ ಕೊಂಡ ಬಂಟಿ ದಾ ಇಡಲ್ಲ ಅಲ್ಲ ಅದ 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 ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್. ಆ ಬೋತ್ರೆ ಮಾವು ಕಾರ್ ಬರಸ್ನ ಮ್ಯಾಟ್ ಆತ ಬುಡ ಐನು ಐನ್ ಬುಡು ಸುಖ ಬುಡು ಬುಡು ಎನ್ನ ಮೇಲಿಗೂ ಕೊಂಡ ಬಾಡುಣ ಬುಡ ಐನು ಬುಡು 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 ಮ್ಯಾಟ್ ಬುಡು ಮ್ಯಾಟ್ ಬುಡು. ಇಲ್ಲೇ ನೋಡಿ ಚಾಮರ ಸೇವೆ ನನಗೆ ಎಂಥ ಸೆಕೆ ಅಲ್ಲ. ಬುಡು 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 ಏ ಪೋಪ ಏ ಪೋಪ ಏ ಪೋಪನ ಏನು ಪೋಪನ ಏನು ಪೋಪನ ಏನು ಪೋಪನ ಪೋಪನೆ ನೀ ಬರ್ಪ್ರಿಯತಾ ಇಕ್ಲೇನೆ ಏನು ಒಳತ್ನಾ. ಹ್ಞೂ ಅಂದರೆ ಎಂತ ಗೊತ್ತುಂಟಾ, ನಾವೊಂದು ಬೆಳೆದದ್ದೇ ಒಂದು ವಾತಾವರಣವೇ ಹಾಗೆ ಅಂತ, ತುಂಬ ಇನ್ನೋಸೆಂಟ್ ಆದಂತಹ ಒಂದು ಮುಗ್ಧವಾದಂತಹ ವಾತಾವರಣದಲ್ಲಿ ನಾವೆಲ್ಲ ಬೆಳೆದದ್ದು. ಹಾಗೆ ನಮಗೆ ಹರ್ಟ್ ಆಗುವುದೆಲ್ಲ ಬೇಗ. ಅದಕ್ಕೋಸ್ಕರ ನಾನೆಂತ ಸಾಧಾರಣವಾಗಿ ಒಂದು ಗುಂಪಲ್ಲಿ ಎಲ್ಲ ಇರುವುದಿಲ್ಲ, ನಾನೊಂಥರ ಇಂಡಿವಿಜುವಲ್ ಆಗಿ ಜಾಸ್ತಿ ಇರುವುದು. ಹಾಗೆ ನಿಮ್ಮೊಟ್ಟಿಗೆ ಏನೋ ಇವತ್ತೊಂದು ಶೇರ್ ಮಾಡುವ ಅಂತಾಯಿತು. Thank you for watching. Take care. Bye bye. Good night. Stay happy, healthy and fit. Jai Shri Ram.